ಹಾಯ್, ಹಲೋ, ನಮಸ್ತೆ friends, welcome back to Chukki channel. ಇವತ್ತಿನ ರೆಸಿಪಿ ಬೆಂಡೆಕಾಯಿ ಫ್ರೈಸ್. ಬೆಂಡೆಕಾಯಿಂದ ತುಂಬ ಐಟಮ್ಸ್ ಮಾಡ್ತಾರೆ, ಆದರೆ ನಾವು ಮಾಡ್ತಿರೋದು ಬೆಂಡೆಕಾಯಿ ಸಿಪ್ಪೆಯಿಂದ. ಬನ್ನಿ ರೆಸಿಪಿ ನೋಡೋಣ. ಫಸ್ಟು ಬೆಂಡೆಕಾಯಿನ ನೀಟಾಗಿ ಕಟ್ ಮಾಡಿ ಅದ್ರ ಮೇಲಿನ ಸಿಪ್ಪೆ ಮಾತ್ರ ಪೀಲ್ ಮಾಡ್ಕೊಳ್ಳಿ. ಒಳಗಡೆ ಇರೋದೆಲ್ಲ ನೀಟಾಗಿ ತಕ್ಕೊಂಬಿಡ್ಬೇಕು, ಎಲ್ಲ ರಿಮೂವ್ ಮಾಡಬೇಕು. ನಿಮ್ಮ ಮನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಬೆಂಡೆಕಾಯಿ ಕಟ್ ಮಾಡಿಕೊಂಡ್ರೆ ಸಾಕು. ನಾವು ಇಲ್ಲಿ ಒಂದು 5-6 ಜನಕ್ಕೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಬೆಂಡೆಕಾಯಿಂದ ತುಂಬ ಯೂಸಸ್ ಇದೆ. ಸೊ ಇದು ಮಕ್ಳುಗಳಿಗೂ ಚೆನ್ನಾಗಿ, ಎಲ್ಲರಿಗೂ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೋಡಿ ಯಾವ ಥರ ಮಾಡ್ಕೊತಿದ್ದೀನಿ ಅಂತ. ನೀಟಾಗಿ ಎಲ್ಲ ರಿಮೂವ್ ಮಾಡಿಕೊಂಡು ಬರೀ ಬೆಂಡೆಕಾಯಿ ಸಿಪ್ಪೆಗಳು ಮಾತ್ರ ಜೋಡಿಸಿಟ್ಕೊಳ್ಳಿ. ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾತ್ರ ಸಖತ್ತಾಗಿರುತ್ತೆ ಇದು. ನೋಡಿ ಇವಾಗ 1 ಕಪ್ಪಷ್ಟು, ಸ್ಮಾಲ್ ಕಪ್ಪಷ್ಟು ಕಾರ್ನ್ಫ್ಲೋರ್ ತೊಗೊಳ್ಳಿ. ಅದಾದಮೇಲೆ ಒಂದು 250 ಗ್ರಾಮಷ್ಟು ಕಡಲೆ ಹಿಟ್ಟನ್ನು ತೊಗೋಬೇಕು. ಅದಾದಮೇಲೆ 2 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಅದಾದಮೇಲೆ ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಅರ್ಧ ಸ್ಪೂನಷ್ಟು ಮೆಣಸು ಪುಡಿ, ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಸಾಕು. ರುಚಿಗೆ ತಕ್ಕಷ್ಟು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಅದನ್ನು ನೀಟಾಗಿ ಫಸ್ಟು ಮಿಕ್ಸ್ ಮಾಡಿ. ಅದು ಫುಲ್ಲು ಎಲ್ಲದಕ್ಕೂ ಅಂಟಬೇಕು, ನೀಟಾಗಿ ಪೌಡರ್ ಥರ ಎಲ್ಲದಕ್ಕೂ ಅಂಟಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಆಮೇಲೆ ಒಂದು ಚೂರು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ತುಂಬ ಕ್ರೀಮಿ ಟೆಕ್ಸ್ಚರ್ ಬರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡೇ ಕಲಿಸ್ಕೊತಾ ಇರಿ. ಇವಾಗ ನೋಡಿ ಎರಡು ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದು ಪ್ಯಾನ್ಗೆ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಅದು ಫುಲ್ಲು ಕಾದಿರಬೇಕು. ಎಣ್ಣೆ ಕಾದಿಲ್ಲ ಅಂದರೆ ನಿಮಗೆ ಕ್ರಿಸ್ಪಿ ಕ್ರಿಸ್ಪಿ ಬರೋದಿಲ್ಲ. ಸೊ ನೀಟಾಗಿ ಕಾಯೋವರೆಗೂ ಬಿಡಿ ಎಣ್ಣೆ. ಇವಾಗ ಒಂದೊಂದೇ ತೆಗೆದು ತೆಗೆದು ಹಾಕಿ, ನೀಟಾಗಿ ಹಾಕ್ಕೊಂಡು ಅದು ಫುಲ್ಲು ಫ್ರೈ ಆಗೋವರೆಗೂ ಕಾಯಿರಿ.
ಇದಂತೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಸಖತ್ತಾಗೂ ಇರುತ್ತೆ. ಮತ್ತು ಈಸಿ ರೆಸಿಪಿ ಕೂಡ, ತುಂಬ ಈಸಿ ಇದೆ, ಸ್ವಲ್ಪ ಕಷ್ಟನೂ ಇಲ್ಲ. ಈವ್ನಿಂಗ್ 5 ಮಿನಿಟ್ಸಿಗೆ ಮಾಡ್ಕೋಬೋದು ಇದು. ಟೀ ಕುಡಿತಾನು ಕಾಫಿ ಕುಡಿತಾ ಎಲ್ಲ ಚೆನ್ನಾಗಿರುತ್ತೆ ಇದು. ಇದು ಮಕ್ಳುಗಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಆ್ಯಕ್ಚುಲಿ ಎಲ್ಲರೂ ಉಪ್ಪು ಖಾರ ಹಾಕ್ಬಿಟ್ಟು ಕೊಡ್ತಾರೆ, ಬಟ್ ನಾವು ಇದೊಂಥರ ಡಿಫ್ರೆಂಟಾಗಿ ಮಾಡಿದ್ರೆ ಸೊ ಅವರು ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೂ ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ ಆವಾಗ ಮಕ್ಳುಗಳು ಕೂಡ. ನೋಡಿ ಇವಾಗ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ. ಸೊ ನಾವು ತಗೊತಾ ಇದ್ದೀವಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಸಖತ್ತಾಗಿರುತ್ತೆ ಕೆಚಪ್ ಜೊತೆ. ಸೊ ನಿಮ್ಮ ಮನೇಲೂ ಕೂಡ ಮಾಡಿ ಎಲ್ರಿಗೂ ಕೊಡಿ. ಈವ್ನಿಂಗ್ ಟೈಮ್ ತಿಂದು ನಮಗೆ ಹೇಗಿತ್ತು ಅಂತ comment❤ ಮಾಡೋದು ಮರಿಬೇಡಿ, ಮತ್ತು ಲೈಕು ಕೂಡ ಮಾಡಿ. Thank you.